Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಿಂದ ಹಾಕಬೇಕು ಅಂದ್ಕೊಂಡಿದ್ದೆ, ಹಾಕೋದಕ್ಕಾಗಲಿಲ್ಲ. ಯಾಕಂದರೆ ಪಾಪುಗೆ ಹುಷಾರಿಲ್ಲ. ನಮ್ಮ ಪಾಪುಗೆ ಈಗಲೂ ಜ್ವರ ಇದೆ, ಅದಕ್ಕೋಸ್ಕರ ಹಾಕೋದಕ್ಕಾಗಲಿಲ್ಲ. ಇದು ವರಮಹಾಲಕ್ಷ್ಮಿ ಹಬ್ಬದ್ದು ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಅಂದರೆ ನಮ್ಮಮ್ಮ ಮನೇಲಿ ಯಾವ ರೀತಿಯಾಗಿ ಆಚರಣೆ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಫ್ರೆಂಡ್ಸ್, ಇಲ್ಲಿ ಪೂಜೆ ಮಾಡ್ತಾ ಇರೋದು ನಮ್ಮ ಅಕ್ಕ ಮತ್ತು ನಮ್ಮಮ್ಮ, ನಾನು ಮೂರು ಜನನೂ ಪೂಜೆ ಮಾಡ್ತಾಯಿದ್ದೀವಿ. ಇದು ಸಂಜೆ ವರಮಹಾಲಕ್ಷ್ಮಿ ಹಬ್ಬ ಸಂಜೆ ನಾವು ಪೂಜೆ ಮಾಡಿದ್ದು. ಅಂದರೆ ಬೆಳಗ್ಗೆನೂ ಪೂಜೆ ಮಾಡಿದ್ವಿ, ಸಂಜೆ ಅಮ್ಮನ್ನ ನಾವು ಕಳಿಸ್ಬೇಕಾದ್ರೆ ಯಾವ ರೀತಿಯಾಗಿ ಪೂಜೆ ಮಾಡಿದ್ವಿ ಅಂತ ತೋ ಹೇಳ್ತಾ ಇದ್ದೀನಿ. ನಮ್ಮ ತಂದೆಯವರು ಕುತ್ಕೊಂಡು ನೋಡ್ತಾಯಿದ್ರು ನಾವೇನೇನು ಮಾಡ್ತಾಯಿದ್ವಿ ಅಂತ. ನಾವು ಈ ಥರ ಎಲ್ಲ ಪೂಜೆ ಮಾಡಿದ್ಮೇಲೆ ಮುತ್ತೈದೆಯರು ಮೂರು ಜನ ಪೂಜೆ ಮಾಡಿ ಪೂಜೆ ಮಾಡಬೇಕಾಗಿತ್ತು, ಅದಕ್ಕೆ ಮಾಡಿ ನೆಕ್ಸ್ಟು ನಮ್ಮಮ್ಮ ಆರತಿ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಆರತಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ವಿ. ನಾನು ನಮ್ಮ ಅಕ್ಕ ಇಬ್ಬರು ರೆಡಿ ಮಾಡಿಟ್ಟಿದ್ವಿ. ನಮ್ಮ ಅಕ್ಕ ಇಲ್ಲಿ ಸೀರೆ ಉಟ್ಕೊಂಡಿಲ್ಲ, ಯಾಕಂದರೆ ಅವ್ರಿಗೆ ತುಂಬ ಚಿಕ್ಕ ಬೇಬಿ ಇದೆ, ಅಂದರೆ ಒಂದೂವರೆ ತಿಂಗಳು ಎರಡು ತಿಂಗಳು ಬೇಬಿ ಇದೆ, ಅದಕ್ಕೋಸ್ಕರ ಅವರು ಸ್ಯಾರಿ ಉಟ್ಟಿಲ್ಲ, ಏನೋ ಅಂದ್ಕೋಬೇಡಿ. ಸೊ ಫ್ರೆಂಡ್ಸ್, ಇದು ನಮ್ಮಮ್ಮ ಆರತಿ ಮಾಡ್ತಾಯಿದ್ದಾರೆ ನೋಡಿ. ಈಗಲೂ ಸಹ ನಾನು ಲಾಗ್ನ ಸರಿಯಾಗಿ ಮಾಡೋದಕ್ಕೆ ಆಗ್ತಾಯಿಲ್ಲ, ಯಾಕಂದರೆ ನಮ್ಮ ಪಾಪು ನೋಡಿ ವಾಯ್ಸ್ ಓವರ್ ಕೊಡ್ತಾ ಇದ್ದಾನೆ, ನಾನು ಕೊಡ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ಸಂಜೆ ಲಕ್ಷ್ಮಿಗೆ ನಾವು ಒಂದು ಆರು ಗಂಟೆ ಟೈಮ್ಗೆ ಕರೆಕ್ಟಾಗಿ ಮೂರು ಜನ ಮುತ್ತೈದೆಯರು ಪೂಜೆ ಮಾಡಿ ಆರತಿನ ಮಾಡ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ನಾವು ಲಕ್ಷ್ಮಿನ ಸಂಭ್ರಮ ಮಾಡಬೇಕು ಅಂದರೆ ಯಾವ ರೀತಿ ಅಂದರೆ ಲಕ್ಷ್ಮಿಗೆ ನಾವು ಯಾವ್ಯಾವ ರೀತಿ ಕುಂಡಿಸ್ಬೇಕಾದ್ರೆ ನೀತಿ ನಿಯಮ ಅಂತ ಯಾವ್ದಿರುತ್ತೋ ಅದನ್ನೆಲ್ಲ ಸರಿಯಾಗಿ ಮಾಡು ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದ್ದರೆ ಮಾತ್ರ ಇದಕ್ಕೆ ಕೈ ಇಡಬೇಕು. ಅಂದರೆ ಲಕ್ಷ್ಮೀ ಕೂರ್ಸೋದಕ್ಕೆ. ಏನಕ್ಕಂದರೆ ಲಕ್ಷ್ಮಿ ಎಲ್ಲರ ಮನೆಗೂ ತುಂಬಾ ಇಂಪಾರ್ಟೆಂಟು, ಮತ್ತು ಎಲ್ಲರಿಗೂ ಒಲಿಬೇಕಲ್ವ ಲಕ್ಷ್ಮಿ. ನಾವು ಯಾವುದೋ ಒಂದು ಕಾರಣಕ್ಕೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡೋದಕ್ಕೆ ಅಂತ ಹೋಗಬಾರ್ದು. ಅದಕ್ಕೆ ಅಂತಲೇ ಲಕ್ಷ್ಮಿ ಈಗ ಹಬ್ಬ ಮಾಡಬೇಕು, ಕೂರಿಸ್ಬೇಕು ಅಂದರೆ ಅದಕ್ಕೆ ಅಂತ ಸ್ವಲ್ಪ ಏನೇನು ರೂಲ್ಸ್ ಇದಾವೋ ಅದನ್ನೆಲ್ಲ ಫಾಲೋ ಮಾಡಬೇಕು ಅಂತ ಕೇಳ್ಕೊತೀನಿ.
ಈ ರೀತಿಯಾಗಿ ನಮ್ಮನೇಲಿ ನಮ್ಮಪ್ಪ, ಅಮ್ಮ, ನನ್ನ ಹಸ್ಬೆಂಡು, ನಾನು, ನಮ್ಮ ಪಾಪು, ನಮ್ಮ ಅಕ್ಕ, ನಮ್ಮ ಅಕ್ಕ ಇನ್ನೊಬ್ಬರು ಅಕ್ಕ, ಅವರು ಬೆಳಗ್ಗೆ ಎಲ್ಲ ಬಂದು ಅಡುಗೆ ಎಲ್ಲ ಮಾಡಿ ಹೋಗಿದ್ರು. ನಮ್ಮ ಪಾಪು ಅಂತೂ ಫುಲ್ಲು ಇರೋದನ್ನೆಲ್ಲ ಎಳೀತಾ ಇದ್ದ. ನಾನು ಬೆಳಗ್ಗೆ ಎಲ್ಲ ನಾ ಲಕ್ಷ್ಮಿಗೆಲ್ಲ ರೆಡಿ ಮಾಡಿ ನಮ್ಮನೆಗೆ ಬಂದುಬಿಟ್ಟಿದ್ದೆ. ಯಾಕಂದರೆ ತುಂಬ ಎಲ್ಲ ಎಳೀತಿದ್ನಲ್ಲ, ಇಲ್ಲಿದ್ದರೆ ಎಲ್ಲ ಹಾಳು ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾನು ನಮ್ಮನೆಗೆ ಬಂದೆ. ಅಲ್ಲಿ ಬಂದು ಒಂದು ಸಂಜೆ ಒಂದು ನಾಲ್ಕು ಗಂಟೆಗೆ ಹೋದ್ವಿ ನಮ್ಮಮ್ಮ ಮನೆಗೆ, ಒಂದು ಸ್ವಲ್ಪ ಎಲ್ಲ ಮುತ್ತೈದೆಯರಿಗೆ ರೆಡಿ ಮಾಡೋಣ ಅಂತ. ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ, ನಾನು ನಮ್ಮ ಅಮ್ಮಂಗೆ ಕಂಕಣ ಕಟ್ಟಿದ್ದೆ, ಅವರು ನನಗೆ ಕಟ್ಟಿದರು. ಅದಾದಮೇಲೆ ನಾನು ನನ್ನ ಹಸ್ಬೆಂಡ್ಗೆ ಕಟ್ಟಬೇಕಾಗಿತ್ತು, ನಾನು ನನ್ನ ಹಸ್ಬೆಂಡ್ಗೆ ಕಟ್ತಾಯಿದ್ದೆ. ನಮ್ಮಪ್ಪ ನಮ್ಮ ನಮ್ಮಮ್ಮ ನಮ್ಮ ಅಪ್ಪಂಗೆ ಕಟ್ತಾಯಿದ್ರು. ನಾ ಅಕ್ಕನ ಹಸ್ಬೆಂಡ್ ಬಂದಿರಲಿಲ್ಲ, ಅವರು ಊರಲ್ಲಿ ಹಬ್ಬ ಮಾಡಬೇಕಾಗಿತ್ತಲ್ಲ ಅವರೂ, ಅದಕ್ಕಾಗಿ ಅವ್ರಿಗೆ ನಮ್ಮಮ್ಮನೇ ಕಟ್ಟಿದರು. ಈ ರೀತಿಯಾಗಿ ನಾವು ಬೆಳಗ್ಗೆನೇ ಪೂಜೆ ಮಾಡಬೇಕಾದ್ರೆ ಕಟ್ಟಬೇಕಾಗಿತ್ತು, ಆದರೆ ನನಗೆ ಟೈಮ್ ಆಗಲಿಲ್ಲ. ಅದಕ್ಕೋಸ್ಕರ ಅಕ್ಕ ನಾನಿಲ್ಲ ಅಂತ ಅಂದ್ಬಿಟ್ಟು ಅವರು ಸಂಜೆನೇ ಕಟ್ಟಿದ್ರಾಯ್ತು ಅಂತ ಇಲ್ಲಿ ಕಟ್ಟುತ್ತಾ ಇದ್ದಾರೆ. ಸನ್ ಸಂಜೆ ಇಲ್ಲಿ ಮುತ್ತೈದೆಯರಿಗೆಲ್ಲ ರೆಡಿ ಮಾಡಿದ್ದಾರೆ ನೋಡಿ. ಮತ್ತು ಇಲ್ಲಿ ಏನು ಮಾಡ್ತಾರೆ, ನಮ್ಮನೇಲಿ ಎಲ್ಲ ಅಕ್ಕಂದಿರು ಇನ್ವಾಲ್ವ್ ಆಗ್ತಾರೆ. ಈ ಸಲ ಯಾರೂ ಬರೋದಕ್ಕಾಗಲಿಲ್ಲ, ಹೆಂಗಂದರೆ ಎಲ್ಲರೂ ಅವ್ರವ್ರ ಮನೇಲಿ ಈಗ ಲಕ್ಷ್ಮೀ ಕೂರ್ಸೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಮತ್ತು ಇಲ್ಲಿ ನಾನು ನನ್ನ ಹಸ್ಬೆಂಡ್ ಆಶೀರ್ವಾದ ತೊಗೊಂಡೆ, ಮತ್ತು ನಮ್ಮಪ್ಪ ಅಮ್ಮನ ಆಶೀರ್ವಾದನೂ ತೊಗೊಂಡೆ. ಇದೇ ರೀತಿಯಾಗಿ ಯಾರೇ ನಮ್ಮ ನಮ್ಮ ಮನೇಲಿ ಏನೇ ಒಂದು ಹಬ್ಬ ಆದ್ರೂ ಅಷ್ಟೇ, ನಾವು ಫಸ್ಟು ದೇವ್ರ ಪೂಜೆ ಮಾಡಿ ಆಮೇಲೆ ಅಪ್ಪ ಅಮ್ಮನ ಆಶೀರ್ವಾದ ತೊಗೊತೀವಿ. ಈ ರೀತಿಯಾಗಿ ತುಂಬಾ ಚೆನ್ನಾಗಾಯಿತು ಹಬ್ಬ. ಹಬ್ಬದಲ್ಲಿ ಸ್ಪೆಷಲಾಗಿ ಒಬ್ಬಟ್ಟು ಮತ್ತು ಲಕ್ಷ್ಮಿಗೆ ಫೇವ್ರೇಟ್ ಆಗಿರೋವಂಥ ಸಜ್ಜಿಗೆ, ಆಮೇಲೆ ಪುಳಿಯೋಗರೆ, ಚಿತ್ರಾನ್ನ, ಕಾಳುಳ್ಳಿ ಮತ್ತು ಒಬ್ಬಟ್ಟು ಸಾರು, ಎಲ್ಲ ಥರ ವೆರೈಟಿನೂ ಮಾಡಿದರು. ಬಟ್ ನಾನು ಎಲ್ಲನೂ ವೀಡಿಯೋನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಪಾಪು ತುಂಬಾ ಅದು ಎಳೆಯೋದು ಇದು ಎಳೆಯೋದು ಮಾಡ್ತಿದ್ನಲ್ಲ, ಇನ್ನು ಇರೋಕ್ಕಾಗಲ್ಲ ಅಂತ ನಾನೇನು ಮಾಡಿಬಿಟ್ಟೆ, ಬಂದುಬಿಟ್ಟೆ ನಾನು ಇಲ್ಲಿಗೆ. ಸೊ ವಿಡಿಯೋ ಮಾಡೋದಕ್ಕಾಗಲಿಲ್ಲ ನನಗೆ. ತುಂಬಾ ಚೆನ್ನಾಗಾಯಿತು ಹಬ್ಬ ಎಲ್ಲ. ತುಂಬ ಅಂದರೆ ನಮಗೆ ಲಕ್ಷ್ಮೀ ಹಬ್ಬ ಬಂದ್ರೇ ಏನೋ ಒಂಥರ ತುಂಬಾ ಖುಷಿ. ತುಂಬ ಅಂದರೆ ಏನಾದ್ರು ಹೊಸ ರೀತಿ ಈ ಸಲ ಮಾಡ್ಬೋದಾ ಅನ್ನೋದು ಒಂಥರ ಮೈಂಡಲ್ಲಿ ಓಡ್ತಾ ಇರುತ್ತೆ. ಸೊ ಎಲ್ಲರಿಗೂ ಹಾಗೆ ಅನಿಸುತ್ತೆ. ಇಲ್ಲಿ ಪೂಜೆ ಮಾಡಬೇಕಾಗಿತ್ತಲ್ಲ, ನಾನು ನನ್ನ ಹಸ್ಬೆಂಡು ಇಬ್ಬರು ಸೇರಿಕೊಂಡು ಪೂಜೆ ಮಾಡ್ತಾಯಿದ್ವಿ. ನಾವು ಪೂಜೆ ಮಾಡಾದ್ಮೇಲೆ ನಮ್ಮಪ್ಪ ಅಮ್ಮ ಇಬ್ಬರು ಸೇರ್ಕೊಂಡು ಪೂಜೆ ಮಾಡಿದ್ರು. ನಾವು ಅಮ್ಮ ಆರತಿ ಬೆಳಗಿದ್ರಲ್ಲ, ಅದನ್ನೇ ಮತ್ತೆ ನಾವು ಇಸ್ಕೊಂಡು ಆರತಿ ಮಾಡಿದ್ವಿ.
ಮತ್ತು ಸಂಜೆ ನಾವು ಈಗ ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕಾದ್ರೆ ಕುಂಕುಮಕ್ಕೂ ಏನೇನು ಇಡ್ತೀವಿ ಅಂದರೆ ಕಾಯಿ, ಮತ್ತು ಬಳೆ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ. ಮತ್ತು ಬಳೆ ನಿಮಗೆ ಎಷ್ಟು ಅನುಸಾರ, ಈಗ ಒಬ್ಬರು ಎರಡು ಇಡ್ತಾರೆ, ಒಬ್ಬರು ಐದು ಇಡ್ತಾರೆ, ಆ ರೀತಿಯಾಗಿ. ಮತ್ತು ಕಾಯಿ ಇಡ್ತಾರೆ, ಕೆಲವರು ಹಣ್ಣುಗಳ್ನ ಇಡ್ತಾರೆ, ಬ್ಲೌಸ್ ಪೀಸು, ಮತ್ತು ಕೆಲವರು ದುಡ್ಡು ಇಡ್ತಾರೆ. ನಮ್ಮ ಮನೇಲಿ ಫಸ್ಟಿಂದನೂ ನೂ ನೂರ ಐದು ನೂರ ಐದು ಕೊಟ್ಟು ಅಭ್ಯಾಸ ಇದೆ, ಅದಕ್ಕೋಸ್ಕರ ಅದನ್ನೇ ನಡೆಸ್ಕೊಂಬರ್ತಾ ಇದ್ದಾರೆ. ಈಗ ನಮ್ಮ ತಂದೆ ತಾಯಿ ಇಬ್ಬರೂ ತುಪ್ಪದ ದೀಪನ ಬೆಳಗ್ತಾ ಇದ್ದಾರೆ. ನಮ್ಮ ಮನೇಲಿ ಹೇಳ್ಬೇಕು ಅಂದರೆ ಫಸ್ಟೇ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಯಾಕಂದರೆ ಪಾಪು ಇಬ್ಬರು ಇದ್ದಾರಲ್ಲ, ನಮ್ಮ ಅಕ್ಕಂಗೂ ಪಾಪು ಆಗೈತೆ, ನನಗೂ ಒಂದು ವರ್ಷದ ಬೇಬಿ ಇದೆ. ಆದ್ದರಿಂದ ಏನೂ ಸರಿಯಾಗೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ನಾವು ಅವತ್ತಿನ ದಿನವೇ ಇಟ್ಕೋಬೇಕಾಗಿತ್ತು ಎಲ್ಲನೂ. ಸೊ ನಿದ್ದೆನೂ ಇರಲಿಲ್ಲ ನೈಟ್ ಫುಲ್ಲು, ಸ್ವಲ್ಪ ಕಷ್ಟ ಆಗ್ತಿತ್ತು.
ಅಪ್ಪ ಕೈ ಕೈ
ನಮ್ಮಮ್ಮ ಪಾಪ ಎಲ್ಲನೂ ಮಾಡಿದರು. ನಮ್ಮಮ್ಮ ಮತ್ತು ನಮ್ಮಕ್ಕ, ನಮ್ಮ ಅಕ್ಕನ ಮಗ ಎಲ್ಲ ಹೆಲ್ಪ್ ಮಾಡಿದ್ರು ಮಾಡೋದಕ್ಕೆ. ಮತ್ತು ನಮ್ಮ ತಂದೆನೂ ಹೌದು, ನಮ್ಮ ತಂದೆ ಒಂಥರ ಪೂಜೆ, ಈಗ ನಾವೆಲ್ಲ ರೆಡಿ ಮಾಡಿದ್ರೆ ಒಂಥರ ಖುಷಿ ಅವ್ರಿಗೆ ಪೂಜೆ ಮಾಡೋದಕ್ಕೆ.
ಅವ್ನಿಗೊಂಚೂರು ಸಜ್ಜಿಗೆ ಹಾಕೊಟ್ರೆ ತಿನ್ಸಿರಮ್ಮ ರಾಘು. ಇಬ್ರು ಕೈ ಇಟ್ಕೊಮ್ಮ ಅಪ್ಪಂದು.
ನಮ್ಮ ಬೆಳಗ್ಗೆ ಎದ್ದಿದ ತಕ್ಷಣ ಲಕ್ಷ್ಮಿ ನೋಡಿಬಿಟ್ಟು ಹೆಂಗಿದೆ ಅಂತೆಲ್ಲ ಹೇಳಿ ಅವರು ಸಹ ಪೂಜೆ ಮಂಗಳಾರತಿ ಎಲ್ಲ ಮಾಡಿ ನಮಗೆಲ್ಲ ತೊಗೊಬಂದು ಕೊಡೋರು, ಆರತಿ ತೊಗೊಳ್ಳಿ ಅಂತ.
ಚೆನ್ನಾಗೈತಾ? ಅಲ್ಲೇ ಹೊಟ್ಟೆ ಹಸ್ತಿದ್ಯಾ ಅವನಿಗೆ?
ಆ ಥರ ಹೆಂಗೆ ಫೀಲ್ ಆಗುತ್ತೆ ಅಂದರೆ ಮನೇಲಿ ಒಬ್ಬರು ದೊಡ್ಡವರಿದ್ದರೆ ತುಂಬಾ ಖುಷಿ ಆಗುತ್ತೆ, ಏನೇ ಮಾಡೋದಕ್ಕೂ ಉತ್ಸಾಹ ಇರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಾನು ಸಜ್ಜಿಗೆ ಹಾಕೊಡ್ತೀನಿ ಎಲ್ಲ ಅಷ್ಟು ವಿಡಿಯೋನ.
ನೋಡಿ, ಈ ಥರ ನಾವು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ ಮುತ್ತೈದೆಯರಿಗೆಲ್ಲ.
ಭಾಗ್ಯಕ್ಕ ತಂದ್ಕೊಟ್ಟಿದ್ದೆ, ಸುಧಾಕ ತಂದ್ಕೊಟ್ಟಿದ್ದೆ. ಚೆನ್ನಾಗೈತೆ.
ನಾನು ಎಲ್ಲ ವಿಡಿಯೋನೂ ಸರಿಯಾಗಿ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೆಲವೊಂದು ನನ್ನ ಹಸ್ಬೆಂಡ್ ವಿಡಿಯೋ ಮಾಡಿದ್ದಾರೆ, ಆದರೂ ಅವರು ಸಹ ಸರಿಯಾಗಿ ಮಾಡ್ಕೊಂಡಿಲ್ಲ. ನೋಡಿ, ಈ ರೀತಿಯಾಗಿ ಕೊಡೋರಿಗೆ ಅಂತ ಇಟ್ಟಿರೋದು. ಸೊ ಫ್ರೆಂಡ್ಸ್, ನಿಮ್ಮ ಮನೇಲಿ ಯಾವ ರೀತಿಯಾಗಿ ಲಕ್ಷ್ಮೀ ಹಬ್ಬನ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಮ್ಮ ಅಕ್ಕಾರ ಮನೇಲಿ ಯಾವ ರೀತಿಯಾಗಿ ಮಾಡಿದ್ರು ಅಂತಲೂ ಸಹ ನಿಮಗೆ ಇಲ್ಲಿ ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ಈ ಸಲ ತುಂಬಾ ಇಷ್ಟ ಆಯಿತು ಲಕ್ಷ್ಮಿ ಕೂರಿಸಿದ್ದು. ಏನು ಹೆಂಗಿತ್ತು ಅಂದರೆ ಲಕ್ಷ್ಮಿ ಸೇಮ್ ಹಿಂದೆಗಡೆ ಯಾವ ರೀತಿ ಇದೆಯೋ ಲಕ್ಷ್ಮಿ ಕೂತಿದ್ದಾರೆ ಅದೇ ಥರ ಮುಂದೆ ನಾವು ಮಾಡಿರೋ ಪ್ರತಿಮೆನೂ ಸಹ ಅದೇ ಥರ ಇತ್ತು. ಸೊ ತುಂಬಾ ಖುಷಿ ಆಯಿತು ಲಕ್ಷ್ಮಿ ಈ ಸಲ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಇಲ್ಲಿ ನಾವು ಸಂಜೆ ಆಗಿತ್ತಲ್ಲ, ನನ್ನ ಮತ್ತು ನಮ್ಮ ಅಮ್ಮನ ಇಬ್ಬರು ಕೂರಿಸ್ಬಿಟ್ಟು ನಮ್ಮ ಅಕ್ಕ ದಾರ ಎಲ್ಲ ಕಟ್ಸೋದು ಎಲ್ಲ ಮಾಡ್ತಾಯಿದ್ರು. ಮುತ್ತೈದೆಯಾಗಿ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಫಸ್ಟು ನಾವೆಲ್ಲ ಹೆಂಗೆ ರೆಡಿಯಾಗಿರಬೇಕು ಅಂತೆಲ್ಲ ಹೇಳಿ ಕಂಕಣ ಎಲ್ಲ ಕಟ್ಟಿ ರೆಡಿ ಮಾಡ್ತಾಯಿದ್ರು, ಇನ್ನು ಮುತ್ತೈದೆಯರೆಲ್ಲ ಬರ್ತಾರೆ ಅಂತ.
ನಮ್ಮ ಪಾಪು ನೋಡಿ ಹೆಂಗಾಡ್ತಿದ್ದಾನೆ ಅಂತ. ಅವನಿಗೆ ಸ್ವಲ್ಪ ಬಿಟ್ಟರೆ ಸಾಕು ಓಡೋಗ್ಬಿಡ್ತಿದ್ದ, ಏನಾದ್ರು ಹಿಡ್ಕೊಂಡು ಎಳಿಬೇಕು ಅಂತ. ನಮಗೆ ಹಿಡ್ದು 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 ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಾಕಾಗಿತ್ತು ಅವತ್ತು. ಇವಾಗಲೂ ವೀಡಿಯೋ ಮಾಡ್ಬೇಕಾದ್ರೆ ಬಿಡ್ತಾಯಿಲ್ಲ ಅವನು, ಹೆಂಗೆ ಕಿರ್ಚುತ್ತಾ ಇದ್ದಾನೆ ಕೇಳಿಸ್ಕೊಳ್ಳಿ ನೀವೇ ಹಂಗೆ. ನೋಡಿ, ಈ ರೀತಿಯಾಗಿ ನನಗೆ ಅಕ್ಕ ಕಂಕಣ ಕಟ್ಟಿದ್ದಾರೆ, ನಾನು ನಮ್ಮಮ್ಮ ಕಟ್ತಾಯಿದ್ದೀನಿ. ನೋಡಿ ನೋಡಿ ನೋಡಿ, ನಮ್ಮ ಪಾಪುನ ಹಿಡಿಯೋಕ್ಕೆ ಆಗ್ತಾಯಿರ್ಲಿಲ್ಲ ಅವತ್ತು. ಸಖತ್ತು ಏನು ಎಲ್ಲ ಆಟ ಸಾಮಾನುಗಳ ಥರ ಕಾಣ್ತಿದ್ವು ಅನ್ಸುತ್ತೆ ಅವನಿಗೆ, ಕಲರ್ ಕಲರಾಗಿ ಎಲ್ಲ ಹಿಡಿಬೇಕು ಎಳಿಬೇಕು ಅಂತ ಇದ್ದ. ಏನೋ ಒಂದು ಕಾಣಂಗಿರಲಿಲ್ಲ ಅವನಿಗೆ, ಎಲ್ಲ ಎಳಿಬೇಕು ಅನ್ನೋ ಥರ ಇತ್ತು. ಅದಕ್ಕಾಗಿ ನಾನು ನಮ್ಮ ಮನೆಗೆ ಹೋಗಿದ್ದೆ. ತುಂಬಾ ಮಿಸ್ ಮಾಡಿಕೊಂಡೆ ಈ ಸಲ ಲಕ್ಷ್ಮಿ ಹಬ್ಬ. ಹೇಳ್ಬೇಕು ಅಂದರೆ ಬೆಳಗ್ಗೆಯಿಂದ ನೈಟೆಲ್ಲ ನಿದ್ದೆಗೆಟ್ಟು ಮಾಡಿದ್ರೂ ಏನೋ ಫುಲ್ಲು ದಿನ ಫುಲ್ಲು ನಾವು ಮುಂದೆ ಲಕ್ಷ್ಮಿ ಮುಂದೆ ಇದ್ದರೆ ಅದೊಂಥರ ಖುಷಿನೇ ಬೇರೆ, ಮತ್ತು ಎಲ್ಲದರಲ್ಲೂ ಇನ್ವಾಲ್ವ್ ಆದಾಗ ಖುಷಿ ಬೇರೆ. ನಮ್ಮ ಪಾಪು ನನಗೂ ಬೇಕು ಅಂತ ಅಂದಿದ್ದಕ್ಕೆ ಅವನಿಗೂ ಕಂಕಣ ಕಟ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನಾವು ದೇವ್ರಿಗೆ ಎಲ್ಲನೂ ರೆಡಿ ಮಾಡ್ಕೊಂಡ್ವಿ. ನಾನು ಆರತಿ ತಟ್ಟೆನ ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು ದೀಪನೇ ಹಚ್ಚುತ್ತಾ ಇದ್ವಿ ಪ್ರತಿ ವರ್ಷವೂ. ಇಲ್ಲಿ ದೀಪ ತೊಗೊಳ್ಳೋದು ಮರ್ತ್ಬಿಟ್ಟಿದ್ವಿ ನಾವು, ಅಂದರೆ ದೇವರು ಕೂರಿಸಿದ್ವಲ್ಲ ಅದ್ರ ಹಿಂದೆ ಡ್ರಾಯರಲ್ಲಿತ್ತು, ಅದಕ್ಕಾಗಿ ಅದು ತೊಗೊಳಕ್ಕಾಗಲಿಲ್ಲ. ಮತ್ತೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಕ್ಯಾಂಡಲ್ನೇ ಹಚ್ಚೋಣ ಅಂತ ಹೇಳಿ ಇಲ್ಲಿ ಕ್ಯಾಂಡಲ್ಗೆ ಏನಂದರೆ ದೀಪ ಅಂದಮೇಲೆ ಎಲ್ಲ ಜ್ಯೋತಿ ಅಂದರೆ ಎಲ್ಲ ಒಂದೇ ಅಂತ ಅಂದ್ಕೊಂಡು ಕ್ಯಾಂಡಲ್ನೇ ಹಚ್ತಾ ಇದ್ದೀವಿ. ಈ ರೀತಿಯಾಗಿ ನಾವೆಷ್ಟು ಅಂದ್ಕೊಂಡಿದ್ದೀವೋ ನಾವು ಪ್ರತಿ ಸಲನೂ ಅಷ್ಟೇ ನಾವು ಒಂಬತ್ತು ದೀಪಗಳನ್ನ ಹಚ್ಚಿ ರೂಢಿ, ಅದಕ್ಕಾಗಿ ಒಂಬತ್ತು ಇಲ್ಲಾಂದರೆ ಹನ್ನೆರಡು. ಇನ್ನು ನಮ್ಮ ಅಕ್ಕಾರ ಮನೇಲೆಲ್ಲ ಯಾವ ರೀತಿಯಾಗಿ ಮಾಡಿದರು ಅಂತ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ಅಕ್ಕಾರ ಮನೆ, ಮೂರನೇ ಅಕ್ಕ ಮನೇಲಿ ಮಾಡಿದಂಥದ್ದು ಲಕ್ಷ್ಮಿ. ಇದು ತುಂಬಾ ಚೆನ್ನಾಗಿದೆ. ಇನ್ನು ನನ್ನ ನಾದಿನಿ ಮನೆಯಲ್ಲಿ ಈಗಾಗಲೇ ತೋರಿಸಿದ್ದೆ ನಾನು, ಮತ್ತೆ ಹಾಕ್ತಾಯಿದ್ದೀನಿ. ಇದು ನಮ್ಮ ನಾದಿನಿ ಮನೆಯಲ್ಲಿ ಮಾಡಿದ್ದಂಥದ್ದು ಲಕ್ಷ್ಮಿ. ಅದು ಫೋಟೋ ಮಾತ್ರ ಇದೆ, ವಿಡಿಯೋ ಇಲ್ಲ. ಮತ್ತು ಇದು ಅಷ್ಟೇ ನಮ್ಮ ಅಕ್ಕ ಇನ್ನೊಬ್ಬರು ಅಕ್ಕಾರ ಮನೇಲಿ ಮಾಡಿದ್ದು. ವಿಡಿಯೋ ಇಲ್ಲದೆ ಇರೋದಕ್ಕೆ ಫೋಟೋಗಳನ್ನ ಮಾತ್ರ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.